ಹಲೋ ನಮಸ್ಕಾರ Karnataka, welcome back to my channel. ಹಾಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸಾಮಾನ್ಯವಾಗಿ ಡ್ಯಾಮ್ನ ನಿರ್ಮಾಣ ಉದ್ದೇಶ ಏನಪ್ಪ ಇರುತ್ತೆ ಅಂದರೆ, ವಾಟ್ರನ್ನು ಸ್ಟೋರ್ ಮಾಡಿ ನೀರಾವರಿ, ಕುಡಿಯುವ ನೀರು ಹಾಗೆ ವಿದ್ಯುತ್ ಉತ್ಪಾದನೆಯ ಇನ್ನೂ ಅನೇಕ ಉದ್ದೇಶಗಳಿಗಾಗಿ ಡ್ಯಾಮ್ಗಳನ್ನು ನಿರ್ಮಾಣ ಮಾಡ್ತಾರೆ. ಅದೇ ಉದ್ದೇಶದಿಂದ ನಿರ್ಮಾಣವಾಗಿರೋ ತುಂಗಭದ್ರಾ ಡ್ಯಾಮ್ನ ವಿವರಗಳೊಂದಿಗೆ ನಾನು ನಿಮ್ಮೊಂದಿಗೆ. ಸ್ನೇಹಿತರೆ, ಈ ಡ್ಯಾಮ್ ಸುಮಾರು 70 ವರ್ಷಗಳ ಹಿಂದೆ ನಿರ್ಮಾಣವಾಗಿರೋ ಡ್ಯಾಮ್. ಕೃಷ್ಣಾ ನದಿಯ ಉಪನದಿಯಾದ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಈ ಡ್ಯಾಮ್ನನ್ನು ನಿರ್ಮಾಣ ಮಾಡಲಾಗಿದೆ. ಇದು ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆ ಹೊಸಪೇಟೆ ನಗರದ ಸಮೀಪದಲ್ಲಿದೆ. ಈ ಡ್ಯಾಮ್ ಕರ್ನಾಟಕದ ಅತಿದೊಡ್ಡ ಅಣೆಕಟ್ಟು ಎಂಬ ಹಿರಿಮೆಗೆ ಸಾಕ್ಷಿಯಾಗಿದೆ. 2441 ಮೀಟರ್ ಉದ್ದ ಹಾಗೆ 49.38 ಮೀಟರ್ ಹೈಟನ್ನು ಇದು ಹೊಂದಿದೆ. ಈ ಅಣೆಕಟ್ಟು ಕರ್ನಾಟಕ, ಆಂಧ್ರ ಹಾಗೆ ತೆಲಂಗಾಣ ಮೂರು ರಾಜ್ಯಗಳ ರೈತರ ಜೀವನಾಡಿಯಾಗಿದೆ. ಈ ತುಂಗಭದ್ರಾ ಕರ್ನಾಟಕದ ಬಳ್ಳಾರಿ, ರಾಯಚೂರು, ಕೊಪ್ಪಳ ಮತ್ತು ಆಂಧ್ರದ ಕರ್ನೂಲು, ananthapura ರೈತರ ಮುಖದಲ್ಲಿ ನಗುವನ್ನು ತರಿಸುವ ಅಣೆಕಟ್ಟು ಇದಾಗಿದೆ. ಇನ್ನು ಈ ಅಣೆಕಟ್ಟಿನ ನಿರ್ಮಾಣ ಮಾಡಲು ಕಾರಣ ಏನಪ್ಪ ಅಂತ ಹೇಳಿದರೆ, 1876ರ ಭೀಕರ ಬರಗಾಲ. ದಕ್ಷಿಣ ಭಾರತದ ಕರ್ನಾಟಕ, ಆಂಧ್ರ, ಬಹುತೇಕ ದಕ್ಷಿಣ ಕರ್ನಾಟಕದಲ್ಲಿ ಮಳೆ ಅಭಾವದಿಂದ ಭೀಕರ ಬರಗಾಲ ಉಂಟಾಗಿತ್ತು. ಈ ಬರಗಾಲ ಜನರನ್ನು ಯಾವ ಸ್ಥಿತಿಗೆ ತಂದಿತ್ತು ಅಂದರೆ, ಬಳ್ಳಾರಿ, ರಾಯಚೂರು, ಕೊಪ್ಪಳ, ಕರ್ನೂಲು ಸೇರಿದಂತೆ ಇಡೀ ಸೌತ್ ಇಂಡಿಯಾವನ್ನೇ ನಲುಗಿಸಿತ್ತು. ಈ ಭೀಕರ ಬರಗಾಲಕ್ಕೆ 50 ಲಕ್ಷಕ್ಕೂ ಹೆಚ್ಚು ಜನ ಬಲಿಯಾಗಿದ್ದರು. ಜಾನುವಾರುಗಳಿಗೆ ನೀರಿಲ್ಲದೆ ಜೀವಂತ ಅಸ್ಥಿಪಂಜರಗಳಾಗಿ ಪ್ರಾಣವನ್ನು ಬಿಟ್ಟಿದ್ದವು. ಇದನ್ನು ಮನಗಂಡಂತಹ ಬ್ರಿಟಿಷ್ ನೀರಾವರಿ ತಜ್ಞ ಆರ್ಥರ್ ಕಾಟನ್ ಈ ಭಾಗದ ಜನರನ್ನು ಶಾಶ್ವತವಾಗಿ ಬರದಿಂದ ಮುಕ್ತಿಗೊಳಿಸಬೇಕಂತ ಹೇಳಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಾಣ ಮಾಡಬೇಕಂತ ವರದಿಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ಕೊಟ್ಟಿದ್ದರು. ಆದರೆ ಬ್ರಿಟಿಷ್ ಸರ್ಕಾರ ಹಣಕಾಸಿನ ನೆಪ ಹೇಳಿ ಈ ಯೋಜನೆಯನ್ನು ಮುಂದಕ್ಕೆ ಹಾಕಿದ್ದರು. 1902ರಲ್ಲಿ madras ಸರ್ಕಾರದ ಮುಖ್ಯ ಇಂಜಿನಿಯರ್ ಆಗಿದ್ದಂಥ ಕರ್ನಲ್ ಸ್ಮಾರ್ಟ್ ಈ ಅಣೆಕಟ್ಟು ನಿರ್ಮಾಣದ ವರದಿಯನ್ನು ರೆಡಿ ಮಾಡ್ತಾರೆ. ಆದರೆ hydrabad ನಿಜಾಮರ ಸರ್ಕಾರ ಈ ನದಿಯ ಮೇಲೆ ನಮಗೂ ಹಕ್ಕಿದೆ ಅಂತೇಳಿ ಖ್ಯಾತೆಯನ್ನು ತೆಗಿತಾರೆ. ನಂತರ ಮುಂಬೈ ಪ್ರಾಂತ್ಯ, ಮೈಸೂರು ರಾಜರ ಸರ್ಕಾರ, hydrabad ನಿಜಾಮರು ಮತ್ತು madras ಪ್ರಾಂತೀಯ 4 ಸರ್ಕಾರಗಳು ತಮ್ಮ ತಮ್ಮ ಹಿತಾಸಕ್ತಿಯ ಅನುಗುಣವಾಗಿ ಈ ಅಣೆಕಟ್ಟನ್ನು ನಿರ್ಮಿಸುವ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. 1945 ಫೆಬ್ರವರಿ 28ರಂದು madras ಪ್ರಾಂತ್ಯದ ಸರ್ಕಾರದ ಗವರ್ನರ್ ಆಗಿದ್ದ ಸರ್ ಆರ್ಥರ್ ಹೋಪ್ ಅಡಿಗಲ್ಲನ್ನು ಹಾಕ್ತಾರೆ.
ಅನಂತರದ ಕಾಲದ ಕೆಲ ಬದಲಾದ ಸನ್ನಿವೇಶಗಳು, ನಿಜಾಮರ ಆಳ್ವಿಕೆಯ ಅಂತ್ಯವಾಗಿ ದೇಶಕ್ಕೆ ದೊರೆತ ಸ್ವಾತಂತ್ರ್ಯ ಬದಲಾದ ಸನ್ನಿವೇಶಗಳಿಂದ ಕಾಮಗಾರಿ ಕುಂಟುತ್ತಾ ಸಾಗಿತ್ತು. sirmvishveswaraiya ನವರ ನೇತೃತ್ವದಲ್ಲಿ ಮತ್ತೆ ಅಣೆಕಟ್ಟು ನಿರ್ಮಾಣ ಕಾರ್ಯ ಪ್ರಾರಂಭವಾಗಿ 1953ರಲ್ಲಿ ಪೂರ್ಣಗೊಂಡು ಸುಮಾರು 90 ಹಳ್ಳಿಗಳು ಮುಳುಗಡೆಯಾಗಿ 55,000 ಜನರ ಸ್ಥಳಾಂತರವಾಗಿತ್ತು. ಈ ಅಣೆಕಟ್ಟಿನ ಒಟ್ಟು 230 TMC ಅಡಿ ನೀರನ್ನು ಬಳಸಿಕೊಳ್ತೇವೆ. ಇದರ ಬಹುಪಾಲು ಕರ್ನಾಟಕಕ್ಕೆ ಬಳಕೆಯಾಗುತ್ತೆ. 151 TMC ಅಡಿ ಕರ್ನಾಟಕ ಬಳಸಿಕೊಂಡ್ರೆ 79 TMC ಅಡಿ ಆಂಧ್ರಕ್ಕೆ ಹಂಚಿಕೆಯಾಗಿದೆ. ಹಾಗೆ ಈ ಡ್ಯಾಮ್ನ ಸಾಮರ್ಥ್ಯ ನೋಡೋದಾದ್ರೆ 133 TMC ಸಾಮರ್ಥ್ಯ ಇರ್ತಕ್ಕಂಥ ಈ ಜಲಾಶಯ ಇಂದು 30 TMC ಬರೀ ಹೂಳೆ ತುಂಬಿದೆ. ಇನ್ನು ಉಳಿದ 103 TMC ಮಾತ್ರ ನೀರು ಶೇಖರಣೆಯಾಗುತ್ತೆ. ಈ ಹೂಳಿನ ಸಮಸ್ಯೆನ ಇಲ್ಲಿನ ಸ್ಥಳೀಯ ರೈತರು ಎಷ್ಟೇ ಬಡ್ಕೊಂಡ್ರು ನಮ್ಮ ಈ ಶೋಕಿ ರಾಜಕಾರಣಿಗಳು ತಲೆ ಕೆಡಿಸ್ಕೊಂತಿಲ್ಲ. ಈ ತುಂಗಭದ್ರಾ ಡ್ಯಾಮ್ಗೆ ಯಾವುದೇ ಸಿಮೆಂಟನ್ನು ಸಹ ಬಳಸಿಲ್ಲ. ಬರೀ ಕಲ್ಲು ಮತ್ತು ಗಾರೆಯನ್ನ ಉಪಯೋಗಿಸಿ ಈ ಡ್ಯಾಮನ್ನು ನಿರ್ಮಾಣ ಮಾಡಿರ್ತಾರೆ. ಈ ಡ್ಯಾಮ್ಗೆ ಒಟ್ಟು 33 ಕ್ರಸ್ಟ್ ಗೇಟ್ಗಳಿವೆ. ಈ ಡ್ಯಾಮ್ನ ನಿರ್ವಹಣೆ ಮಾಡತಕ್ಕಂಥದ್ದು ತುಂಗಭದ್ರಾ ಬೋರ್ಡ್. ಈ 33 ಗೇಟ್ಗಳ ಪೈಕಿ 19 ಗೇಟ್ಗಳನ್ನು ಕರ್ನಾಟಕ ಸರ್ಕಾರ ನೋಡಿಕೊಳ್ಳುತ್ತೆ. ಉಳಿದ ಗೇಟ್ಗಳನ್ನು ಕೇಂದ್ರ ಸರ್ಕಾರ ನೋಡಿಕೊಳ್ಳುತ್ತೆ. ಕ್ರಸ್ಟ್ ಗೇಟ್ 60 ಅಡಿ ಅಗಲ ಮತ್ತು 20 ಅಡಿ ಹೈಟನ್ನು ಹಾಗೆ 20 ಟನ್ ತೂಕವನ್ನು ಹೊಂದಿರುತ್ತೆ. ಇತ್ತೀಚೆಗೆ ಆಗಸ್ಟ್ 10ರಂದು ತಡರಾತ್ರಿ 12:30 ಸುಮಾರಿಗೆ 19ನೇ ಕ್ರಸ್ಟ್ ಗೇಟ್ ಲಿಂಕ್ ಕಟ್ ಆಗಿ ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋಗುತ್ತೆ. ನೀರಿನ ಒತ್ತಡ ಎಲ್ಲ ಒಂದೇ ಗೇಟ್ ಮೇಲೆ ಇದ್ದದ್ದರಿಂದ ಡ್ಯಾಮ್ ಒಡೆದು ಹೋಗುವ ಸಂಭವ ಇತ್ತು. ಆದರೆ ತಕ್ಷಣ ಎಚ್ಚೆತ್ತ ಅಧಿಕಾರಿಗಳು ಡ್ಯಾಮ್ನ ಎಲ್ಲ ಗೇಟ್ಗಳನ್ನು ಓಪನ್ ಮಾಡುವ ಮೂಲಕ ಒತ್ತಡವನ್ನು ಕಡಿಮೆ ಮಾಡಿ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದರು. ಡ್ಯಾಮ್ ಸೇಫ್ಟಿ ಅಥಾರಿಟಿ ತಜ್ಞರಾದಂತಹ kannayanaidu ಅವರ ಸಲಹೆಯ ಮೇರೆಗೆ ಇಡೀ ಇಂಜಿನಿಯರಿಂಗ್ ತಂಡ ಜೀವದ ಹಂಗನ್ನು ತೊರೆದು 9ನೇ ಕ್ರಸ್ಟ್ ಗೇಟ್ನ ಎಲ್ಲ ಸ್ಟಾಪ್ ಲಾಕ್ಗಳನ್ನು ಅಳವಡಿಸಿ ಗೇಟನ್ನು ಕ್ಲೋಸ್ ಮಾಡಿ ಅನ್ನದಾತರ ಮುಖದಲ್ಲಿ ನಗುವನ್ನು ತರಿಸಿದ ಎಲ್ಲ ಸಿಬ್ಬಂದಿಗೆ ಕರ್ನಾಟಕದ ಜನರ ಪರವಾಗಿ ಹಾಗೆ ನಮ್ಮವಾಗಿ ಒಂದು ಸಲಾಂ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.